2025ರ ಆರಂಭದ ಮೊದಲು ಒಂದು ಪ್ರಮುಖ ಕಾಕತಾಳೀಯ ಸಂಭವಿಸಲಿದೆ. ಈ ಸಂಯೋಜನೆ ಮೂರು ರಾಶಿಚಕ್ರ ಚಿಹ್ನೆಗಳ ಅದೃಷ್ಟವನ್ನು ಎತ್ತರಕ್ಕೆ ತೆಗೆದುಕೊಂಡು ಹೋಗುತ್ತೆ. 2025 ವರ್ಷ ಪ್ರಾರಂಭವಾಗುವ ಮೊದಲು ಜ್ಯೋತಿಷ್ಯದ ಪ್ರಕಾರ ಕೆಲವು ಪ್ರಮುಖ ಘಟನೆಗಳು ನಡೆಯಲಿವೆ. ಡಿಸೆಂಬರ್ 2024ರ ಕೊನೆಯ ದಿನಗಳಲ್ಲಿ ಸೂರ್ಯದೇವರು, ಗ್ರಹಗಳ ರಾಜ ಮತ್ತು ಶುಕ್ರನು ನಕ್ಷತ್ರವನ್ನು ಬದಲಾಯಿಸ್ತಾರೆ. ಸೂರ್ಯ ಮತ್ತು ಶುಕ್ರ ಎರಡೂ ಶಕ್ತಿಶಾಲಿ ಗ್ರಹಗಳು. ಎರಡೂ ಗ್ರಹಗಳ ಬದಲಾವಣೆ ಎನ್ನುವಂಥದ್ದು 12 ರಾಶಿಚಕ್ರ ಜನರ ಜೀವನದ ಮೇಲೆ ವ್ಯಾಪಕವಾಗಿ ಪರಿಣಾಮ ಬೀರುತ್ತೆ. ಎರಡು ರಾಶಿ, ಈ ಎರಡು ಗ್ರಹಗಳು ಯೋಗವನ್ನು ರೂಪಿಸಿದಾಗ ಶಕ್ತಿಯುತ ಸಂಯೋಜನೆ ಅನ್ನುವಂಥದ್ದು ಸಂಭವಿಸುತ್ತೆ. ಈ ಸನ್ನಿವೇಶ ಪ್ರತಿ ರಾಶಿಚಕ್ರ ಚಿಹ್ನೆಯ ಮೇಲೆ ಪರಿಣಾಮ ಬೀರುತ್ತೆ. ಡಿಸೆಂಬರ್ ತಿಂಗಳ ಕೊನೆಯಲ್ಲಿ ಕೂಡ ಸೂರ್ಯ ಮತ್ತು ಶುಕ್ರ ಮೂರು ರಾಶಿಚಕ್ರ ಚಿಹ್ನೆಗಳ ಜನರ ಭವಿಷ್ಯವನ್ನು ಉಜ್ವಲಗೊಳಿಸ್ತಾರೆ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ನೋಡಿ, ಇಲ್ಲಿ ಮೊದಲನೇದಾಗಿ ಸಿಂಹರಾಶಿ. ಪೂರ್ವಾಷಾಢ ನಕ್ಷತ್ರಕ್ಕೆ ಸೂರ್ಯದೇವನ ಪ್ರವೇಶ ಸಿಂಹರಾಶಿಯವರಿಗೆ ಶುಭವಾಗಿರುತ್ತೆ. ಸಿಂಹರಾಶಿಯ ಅಧಿಪತಿ ಗ್ರಹ ಸೂರ್ಯ. ಆದ್ದರಿಂದ ಈ ರಾಶಿಯ ಮೇಲೆ ಸೂರ್ಯನ ಸಂಚಾರದ ಪ್ರಭಾವ ಬಹಳ ಹೆಚ್ಚಿನ ಮಟ್ಟದ್ದಾಗಿರುತ್ತೆ. ಆತ್ಮವಿಶ್ವಾಸ ಹೆಚ್ಚಾಗುತ್ತೆ, ಸವಾಲುಗಳನ್ನು ಸಮರ್ಥವಾಗಿ ಎದುರಿಸುವಂತಹ ಧೈರ್ಯ ಬರುತ್ತೆ, ನಾಯಕತ್ವ ಸಾಮರ್ಥ್ಯ ಹೆಚ್ಚಾಗುತ್ತೆ. ಹಣ ಗಳಿಸೋದಕ್ಕೆ ನಿಮಗೆ ಹೊಸ ಹೊಸ ಅವಕಾಶಗಳು ಒದಗಿ ಬರ್ತವೆ. ಷೇರು ಮಾರುಕಟ್ಟೆ ಅಥವಾ ಆಸ್ತಿಯಲ್ಲಿ ಹೂಡಿಕೆ ಮಾಡಿದರೆ ಅಥವಾ ಮಾಡೋದಿದ್ರೂ ಕೂಡ ಸಿಂಹರಾಶಿಯವರಿಗೆ ಈ ಸಂದರ್ಭದಲ್ಲಿ ಲಾಭದಾಯಕವಾಗಿರುತ್ತೆ. ಉದ್ಯೋಗದಲ್ಲಿ ನಿಮಗೆ ಕಾರ್ಯಕ್ಷೇತ್ರದಲ್ಲಿ ಒಳ್ಳೆಯ ಪ್ರಗತಿ ಸಿಗತ್ತೆ, ಬಡ್ತಿ ದೊರಕತ್ತೆ ನಿಮಗೆ, ಮತ್ತು ಆರ್ಥಿಕ ಸ್ಥಿತಿ ಕೂಡ ಬಲಗೊಳ್ಳುತ್ತೆ. ಇನ್ನು ತುಲಾರಾಶಿ. ಶುಕ್ರಗ್ರಹದಿಂದಾಗಿ ತುಲಾರಾಶಿಯವರು ವಿಶೇಷ ಲಾಭವನ್ನು ಪಡೀತಾರೆ. ಈ ತುಲಾರಾಶಿ ಜನರ ಗುಣಗಳು ಅಂದರೆ ಒಂದು ವ್ಯಕ್ತಿತ್ವ ಏನಿದೆ ಬಹಳ ಹೆಚ್ಚಾಗತ್ತೆ. ಒಳ್ಳೆಯ ವ್ಯಕ್ತಿತ್ವ ಇವರಲ್ಲಿ ಉಂಟಾಗತ್ತೆ. ಹಾಗೆ ವ್ಯಕ್ತಿತ್ವದಲ್ಲಿ ಧನಾತ್ಮಕ ಬದಲಾವಣೆ ಉಂಟಾಗತ್ತೆ. ಸಮಾಜದಲ್ಲಿ ಗೌರವ ಹೆಚ್ಚಾಗತ್ತೆ. ತಡೆ ಹಿಡಿಯಲಾದಂಥ ಹಣವನ್ನು, ಅಂದರೆ ಎಲ್ಲಾದರೂ ಸಿಕ್ಕಾಕೊಂಡಿರುವಂಥ ಹಣಗಳಿದ್ದರೆ ಅದು ಕೂಡ ನಿಮ್ಮ ಕೈ ಸೇರುತ್ತೆ, ಬರುತ್ತೆ. ಮತ್ತು ನೀವು ಆಸ್ತಿ ಅಥವಾ ವಾಹನವನ್ನು ಖರೀದಿಸುವಂಥ ಆಲೋಚನೆಯಲ್ಲಿದ್ದರೆ ತುಲಾರಾಶಿಯವರು ಖಂಡಿತ ಒಳ್ಳೆ ಟೈಮು, ನಿಮಗೆ ಯಶಸ್ಸು ಸಿಗುತ್ತೆ. ನೀವು ಆಸ್ತಿ ಅಥವಾ ವಾಹನವನ್ನು ಖರೀದಿಸುವಂತಹ ಅವಕಾಶ ಸಿಗತ್ತೆ. ಹಾಗೆ ಪವಿತ್ರ ಸಂಪತ್ತಿನ ಲಾಭವಾಗುತ್ತೆ ಮತ್ತು ಕೌಟುಂಬಿಕ ಮತ್ತು ಸಾಮಾಜಿಕ ಸಂಬಂಧಗಳು ಬಲಗೊಳ್ತವೆ. ನಿಮ್ಮ ಕುಟುಂಬದಲ್ಲೂ ಸಂಬಂಧ ಚೆನ್ನಾಗಿರುತ್ತೆ, ಸಾಮಾಜಿಕವಾಗಿಯೂ ಚೆನ್ನಾಗಿರುತ್ತೆ, ಸಂಬಂಧಗಳು ಮಧುರವಾಗ್ತವೆ, ಆರೋಗ್ಯ ಚೆನ್ನಾಗಿರುತ್ತೆ. ಇನ್ನು ಧನುರಾಶಿ, ಪೂರ್ವಾಷಾಢ ನಕ್ಷತ್ರಕ್ಕೆ ಸೂರ್ಯನ ಪ್ರವೇಶ ಅನ್ನುವಂಥದ್ದು ಧನುರಾಶಿಯವರಿಗೆ ಮಂಗಳಕರವಾಗಿರುತ್ತೆ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ. ಸಮಾಜದಲ್ಲಿ ಪ್ರತಿಷ್ಠೆ ಹೆಚ್ಚಾಗುತ್ತೆ. ಧಾರ್ಮಿಕ ಪ್ರವಾಸಕ್ಕೂ ಕೂಡ ಹೋಗುವಂತಹ ಯೋಗ ಈ ಧನುರಾಶಿಯವರಿಗೆ ಕೂಡಿ ಬರುತ್ತೆ. ಹಾಗೆ ಉದ್ಯೋಗಸ್ಥರಾಗಿದ್ದರೆ ಧನುರಾಶಿಯವರು ಜೀವನದಲ್ಲಿ ಪ್ರಗತಿಯನ್ನು ಹೊಂದುತ್ತಾರೆ, ಯಶಸ್ಸನ್ನು ಹೊಂದುತ್ತಾರೆ. ಪ್ರತಿ ಕೆಲಸದಲ್ಲೂ ಕೂಡ ಅದೃಷ್ಟ ಕೈ ಹಿಡಿಯುತ್ತೆ. ವ್ಯಾಪಾರದಲ್ಲಿ ಹೊಸ ತಂತ್ರವನ್ನು ಅಳವಡಿಸಿಕೊಳ್ಳುವುದು ಕೂಡ ನಿಮಗೆ ಪ್ರಯೋಜನಕಾರಿಯಾಗಿರುತ್ತೆ. ಮತ್ತು ಧನುರಾಶಿ ವಿದ್ಯಾರ್ಥಿಗಳಿಗೆ ಬಹಳ ಒಳ್ಳೆ ಟೈಮ್ ಇದು, ಸುವರ್ಣ ಸಮಯ ಇದು. ವಿದೇಶದಲ್ಲಿ ಕೆಲಸ ಮಾಡೋದಕ್ಕೆ ಬಹಳ ಒಳ್ಳೊಳ್ಳೆ ಅವಕಾಶಗಳು ಧನುರಾಶಿಯವರಿಗೆ ಒದಗಿ ಬರುತ್ತೆ. ಕೌಟುಂಬಿಕ ಜೀವನ ಮತ್ತು ಪ್ರೇಮ ಜೀವನ ಎಲ್ಲವೂ ಕೂಡ ಉತ್ತಮವಾಗಿರುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳಿಗೆ ಅಪ್ಡೇಟ್ಗಳಿಗಾಗಿ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. Thank you.